ಸರಗೂರು ತಾಲೂಕಿನ ಸಾಗರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾಗರೆ ಹೊಸ ಕಾಲೋನಿ ಗ್ರಾಮದಲ್ಲಿ ಸಾಗರೆ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘ ನಿಯಮಿತ ನೂತನ ಕಟ್ಟಡ ಹಾಗೂ ಬಿಎಂಸಿ ಕೇಂದ್ರ ಉದ್ಘಾಟನೆ ಸಮಾರಂಭದಲ್ಲಿ ಶಾಸಕ ಅನಿಲ್ ಚಿಕ್ಕಮಾದು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು. ಕರ್ನಾಟಕದಲ್ಲಿ ಮೈಸೂರು ಜಿಲ್ಲಾ ಹಾಲು ಉತ್ಪಾದಕರ ನಮ್ಮ ಒಕ್ಕೂಟದ ಸಂಘ ಎರಡನೇ ಸ್ಥಾನಕ್ಕೆ ಬೆಳೆದಿದೆ. ಇದು ನಮ್ಮೆಲ್ಲರ ಸಂತೋಷದ ಸಂಗತಿ. ಬಿಎಂಸಿ ಕೇಂದ್ರಕ್ಕೆ ಸ್ವಂತ ಹಣವನ್ನು ನೀಡಿ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಂಡಿದ್ದೀರಿ. ಈ ಕೇಂದ್ರದಲ್ಲಿ ಮೂರು ಸಾವಿರ ಲೀಟರ್ ಹಾಲು ಸಂಗ್ರಹಣೆಗೊಳ್ಳುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮೈಮುಲ್ ನಿರ್ದೇಶಕ ಈರೇಗೌಡ ಮಾತನಾಡಿದರು. ಡೈರಿಗೆ ಹೆಚ್ಚು ಹಾಲನ್ನು ಹಾಕಿದ ಶುಭಮಂಗಳ ಹಾಗೂ ರೂಪಾರವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷೆ ಕೆಂಪಮ್ಮ ಅಧ್ಯಕ್ಷತೆ ವಹಿಸಿದ್ದರು. ಮೈಮುಲ್ ನಿರ್ದೇಶಕ ದ್ರಾಕ್ಷಾಯಿಣಿ ಬಸವರಾಜು, ಸಾಗರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವಸಂತಮ್ಮ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಮಾಡ್ಕೊಳ್ಳವ, ಆದ್ರೆ ಸಹಕಾರ ಸಂಘಕ್ಕೆ ರಾಜಕೀಯ ಬೆರೆಸಬಾರ್ದು. ಹಿಂದಿನ ದಿನ ಶಾಸಕರಾಗಿದ್ದಂತ ಚಿಕ್ಕಮಾದು ಸಾಹೇಬರಾಗ್ಲಿ, ಧ್ರುವನಾರಾಯಣ ಸಾಹೇಬರಾಗ್ಲಿ, ಈಗಿನಿರ್ತಕ್ಕಂಥ ನಮ್ಮ ಶಾಸಕರಾಗ್ಲಿ ಯಾವುದೇ ಸಹಕಾರ ಸಂಘಕ್ಕೆ ಹಸ್ತಕ್ಷೇಪ ಮಾಡ.
ವರ್ಷಗಳಾಗಿರ್ಬೋದು, ಮಹಿಳೆಯರ ಸಹಕಾರ ಸಂಘ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಸುಮಾರು ಒಟ್ಟು ಎಂಬತ್ತ ಐದು ಸಹಕಾರ ಸಂಘಗಳು, ಹದಿನೆಂಟು ಸಾವಿರ ಜನ ಇದಕ್ಕೆ ನಿರ್ದೇಶಕರಾಗಿರ್ತಾರೆ. ಜೊತೆಗೆ ಸಾಮಾನ್ಯ ಸದಸ್ಯರ ಸಂಘ ತೊಂಬತ್ತೊಂದು, ಅದಕ್ಕೂ ಕೂಡ ಸುಮಾರು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಕೂಡ ಈ ಒಂದು ಸಂಘದಲ್ಲಿ ಎಲ್ಲ ಸಂಘ ಸಂಸ್ಥೆ ಜೊತೆಗೆ ಎಲ್ಲ ವರ್ಗದ ಜನನ್ನ ಸೇರಿಸ್ಕೊಂಡು ಈ ಸಹಕಾರ ಸಂಘ ಬಹಳ ಉತ್ತಮವಾಗಿ ಬೆಳೀತಾ ಇದೆ. ಈ ನಿಟ್ಟಿನಲ್ಲಿ ನಾವು ಯಾವತ್ತೂ ಕೂಡ ರಾಜಕಾರಣವನ್ನ ನಮ್ಮ ತಂದೆಯವರಾಗ್ಲಿ ನಾವಾಗ್ಲಿ ಧ್ರುವಣ್ಣ ಸಾಹೇಬ್ರಾಗ್ಲಿ ಯಾರು ಕೂಡ ರಾಜಕಾರಣವನ್ನ ಸಹಕಾರ ಸಂಘಗಳಲ್ಲಿ ಮಾಡಿಲ್ಲ. ರಾಜಕಾರಣ ಬಂದಂತ ಸಂದರ್ಭ ಪಕ್ಷದಲ್ಲಿ ರಾಜಕಾರಣವನ್ನ ಮಾಡಬೇಕು, ಸಹಕಾರ ಸಂಘದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಸಹಕಾರವನ್ನ ನಾನು ಮಾಡ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ಇವತ್ತು ಸಾಗರೆ ಗ್ರಾಮದಲ್ಲಿ ಒಂದು ಬಿ ಎಂ ಸಿ ಸ್ವಂತ ತಾವೇ ದುಡ್ಡು ಕೊಟ್ಟು ಒಂದು ಕಟ್ಟಡವನ್ನ ಆ, ಜಾಗ ತೆಗೆದುಕೊಂಡು ಬಿಲ್ಡಿಂಗ್ನ ಕೂಡ ತಾವು ಉದ್ಘಾಟನೆಯನ್ನ ಮಾಡಿದಿರಿ. ಬಹಳ ಖುಷಿ ಆಗ್ತದೆ. ಸುಮಾರು ಮೂರ್ ಸಾವಿರ ಲೀಟ್ರು ಇಲ್ಲಿ ಹಾಲು ಶೇಖರಣೆ ಆಗ್ತದೆ. ಜೊತೆಗೆ ಇಲ್ಲಿ ಇರ್ತಕ್ಕಂಥ ಕಂದೆಗಾಲ ಆಗಿರ್ಬೋದು, ಆಗತ್ತೂರ್ ಆಗಿರ್ಬೋದು, ಸುತ್ತಮುತ್ತ ಗದ್ದೆಹಳ್ಳ ಆಗಿರ್ಬೋದು, ಸುತ್ತಮುತ್ತ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ತಾವೆಲ್ಲರೂ ಕೂಡ ಹಾಲನ್ನ ತಾವು ಇಲ್ಲೇ ತಂದು ಹಾಕ್ತಿರ್ತಕ್ಕಂಥದ್ದು ಬಹಳ ವಿಶೇಷತೆ. ಈ ನಿಟ್ಟಿನಲ್ಲಿ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕು ಬಹಳ ವಿಸ್ತೀರ್ಣದಲ್ಲೇ ಬಹಳ ದೊಡ್ಡ ತಾಲೂಕು. ಯಾಕಂದ್ರೆ ಇಡೀ ಪಿರಿಯಾಪಟ್ಟಣ, ಕೆ ಆರ್ ನಗರ, ಹುಣಸೂರು ಈ ಮೂರು ತಾಲೂಕು ಸೇರಿಸಿದ್ರೆ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕು ಅಷ್ಟು ದೊಡ್ಡ ತಾಲೂಕು ಇದು. ಬಹಳಷ್ಟು ಸಹಕಾರ ಸಂಘಗಳು ಬೆಳೆದ್ರೆ ಇವತ್ತು ಬಹಳ ಉತ್ತಮವಾಗಿ ಒಂದು ಕುಟುಂಬವನ್ನೇ ಸಾಕ್ತಕ್ಕಂಥ ಶಕ್ತಿ ಸಹಕಾರ ಸಂಘಗಳಿದೆ. ತಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಇವತ್ತು ಸಹಕಾರ ಸಂಘದಲ್ಲಿ ಯಾರ್ಯಾರು ನಿರ್ದೇಶಕರಾಗಿದ್ದೀರಿ, ಅವರ ಮಕ್ಕಳ ಎಜುಕೇಶನ್ಗಾಗಿರ್ಬೋದು, ಬೇರೆ ಬೇರೆ ಇನ್ನಿತರ ಕಾರ್ಯಕ್ರಮಗಳಿಗಾಗ್ಬೋದು, ಸಹಕಾರ ಸಂಘ ತಮ್ಮ ಜೊತೆಯಲ್ಲಿ ನಿಂತು ಎಲ್ಲ ಸಹಕಾರವನ್ನು ಕೂಡ ಕೊಡ್ತಕ್ಕಂಥದ್ದು. ಈಗ ಒಂದು ಹಸು ಸಾಕಿದ್ರೆ ಒಂದು ಕುಟುಂಬವನ್ನೇ ಸಾಕ್ತಾರ ರೀತಿ ಅದು. ಹಸು ನಿಮ್ನೆಲ್ಲ ನೋಡ್ಕೊತದೆ, ಆದ್ರೆ ನಿಮ್ ಕುಟುಂಬನೇ ನೋಡ್ಕೊಳ್ತಕ್ಕಂಥ ಶಕ್ತಿಯ ಒಂದು ಹಾಲ್ಗಿದೆ. ಅದರಿಂದ ಇವತ್ತು ಸಹಕಾರ ಸಂಘ ಬಹಳ ಉತ್ತಮವಾಗಿ ನಮ್ಮ ಕರ್ನಾಟಕದಲ್ಲಿ ಬಹಳ ಬೆಳೀತಾ ಇದೆ. ಮೊನ್ನೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ತಿರುಪತಿಗೆ ಈ ಒಂದು ನೀವೇನ್ ಹಾಲನ್ನ ಕೊಡ್ತೀರಿ, ಹಾಲನ್ನ ನಾವು ತಿರುಪತಿ ಅಭಿಷೇಕಕ್ಕೆ ನಾವು ಬಳಸ್ತಕ್ಕಂಥದ್ದು ಮುಖ್ಯಮಂತ್ರಿಗಳು ಮೊನ್ನೆ ಚಾಲನೆ ಕೂಡ ಕೊಟ್ಟಿದ್ದಾರೆ.
ತಿರುಪತಿಗೆ
ನಮ್ಮ ಬೆಂಗಳೂರಿಂದ ಡೈರೆಕ್ಟ್ ತಿರುಪತಿಗೆ ಆ ತುಪ್ಪವನ್ನ ಏನು ಲಡ್ಡುವನ್ನ ಬೆಳ ಬಳಸ್ತಾರೆ, ಅದು ನಮ್ಮ ಕರ್ನಾಟಕದಿಂದಾನೇ ತುಪ್ಪ ಹೋಗಿ ಆ ಲಡ್ಡುಗೆ ಶೇಖರಣೆ ಮಾಡ್ತಕ್ಕಂಥದ್ದು. ಅದರಿಂದ ವಿಶೇಷ ಅಂದ್ರೆ ನಮ್ಮ ಮೈಸೂರು ಟ್ಯಾಂಕರ್ ನೀವು ಕೊಡ್ತಕ್ಕಂಥ ಹಾಲು ತುಪ್ಪ ತುಪ್ಪದ ಮುಖಾಂತರ ಅದನ್ನ ಬಳಸ್ತಕ್ಕಂಥ ರೀತಿ ತಾವೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು.
ಮೈಸೂರು ಮೈಸೂರು ಟ್ಯಾಂಕರ್
ಅಭಿವೃದ್ಧಿ ವಿಚಾರಕ್ಕೆ ಬರೋದಾದ್ರೆ ಸಾಗರೆ ಗ್ರಾಮಕ್ಕೆ ನಾನು ಹಿಂದೆ ಶಾಸಕನಾದಂಥ ಸಂದರ್ಭದಲ್ಲಿ ಬಹಳಷ್ಟು ಸಾಗರೆ ಗ್ರಾಮಕ್ಕೆ ರಸ್ತೆ ಇರ್ಬೋದು, ಕುಡಿಯೋ ನೀರು ವ್ಯವಸ್ಥೆ ಇರ್ಬೋದು, ಭವನಗಳಿರ್ಬೋದು, ಎಲ್ಲವನ್ನೂ ಕೂಡ ಇವತ್ತು ಅಂಬೇಡ್ಕರ್ ಭವನ ಇರ್ಬೋದು, ವಾಲ್ಮೀಕಿ ಭವನ ಇರ್ಬೋದು, ಎಲ್ಲ ಜನಾಂಗದ ಭವನಗಳಿರ್ಬೋದು.
ಒಂದು ಚಿಲ್ಲಿಂಗ್ ಸೆಂಟರ್ ಮಾಡೋಣ ಅಂತೇಳಿ ಭಾರಿ ದಿನದಿಂದ ಪ್ರಯತ್ನ ಪಟ್ಟು ಕೊನೆಗೆ ಒಂದ್ ಜಾಗವನ್ನ ದುಡ್ಡು ಕೊಟ್ಟು ತಗೊಂಡು ಕಂದಗಾಲ ಮಹದೇಶ್ವರ ಸ್ವಾಮಿಗೆ ರಸ್ತೆಗೆ ಎದುರುವಾಗಿ ಈ ಜಾಗವನ್ನ ಕೊಟ್ಟರು. ಇವತ್ತಿನ ದಿನ ಸುಂದರವಾದ ಒಂದು ಕಟ್ಟಡ, ಒಂದು ಬಿ ಎಂ ಸಿನ ಉದ್ಘಾಟನೆ ಮಾಡಿದ ಶಾಸಕರು. ಈ ಸಹಕಾರ ಸಂಘವನ್ನ ನಾನೇ ಸ್ಥಾಪನೆ ಮಾಡಿ ಅಂದಿನಿಂದ ಇಂದಿನವರೆಗೆ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿ ಆಡಳಿತ ನಡೆಸಿದ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಸಿಬ್ಬಂದಿ ವರ್ಗದವರು, ಎಲ್ಲರ ಗ್ರಾಮ ಗ್ರಾಮದ ಹಾಲು ಉತ್ಪಾದಕರ ಪರಿಶ್ರಮದಿಂದ ಈ ದಿನ ಒಂದು ಒಳ್ಳೆಯ ಕಟ್ಟಡ ಬಿ ಎಂ ಸಿ ಆಗಿದೆ. ಇದನ್ನ ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ನಡೆಸ್ಕೊಂಡು ಮೈಸೂರು ಹಾಲು ಒಕ್ಕೂಟದಲ್ಲಿ ಏನ್ ಸೌಲಭ್ಯ ಸಿಗ್ತವೆ ಅದನ್ನ ರೈತರಿಗೆ ತಿಳಿಸಿ ಈ ಸಹಕಾರ ಸಂಘ ಉತ್ತಮ ಸಹಕಾರ ಸಂಘವಾಗಿ ಹೊರಹೊಮ್ಮಲಿ ಅಂತೇಳಿ ನಾನು ಆಶಿಸುತ್ತಾ, ನಮ್ಮ ಅನುದಾನ ಒಕ್ಕೂಟದ ಅನುದಾನ, ಮೈಸೂರು ಹಾಲು ಒಕ್ಕೂಟದ ಅನುದಾನ ಈಗ ಶಾಸಕರು ಈ ಇದಕ್ಕೆ ಅನುದಾನ ಕೊಟ್ಟಿಲ್ಲ, ಬೇರೆ ಸಂಘಗಳಿಗೆಲ್ಲ ಉದ್ಘಾಟನೆ ಮಾಡೋದಕ್ಕೆಲ್ಲ ಶಾಸಕರು ಕೊಟ್ಟವ್ರೆ. ಇದು ಮಾತಾಡುವಾಗ ಅವರ ಅನುದಾನವನ್ನು ಸಹ ಇಲ್ಲಿಗೆ ಘೋಷಣೆ ಮಾಡ್ತಾರೆ. ಜೊತೆಗೆ ಈ ಸಹಕಾರ ಸಂಘ ಮಹಿಳಾ ಸಹಕಾರ ಸಂಘವಾದ್ದರಿಂದ ಉತ್ತಮ ಲಾಭದಾಯಕವಾಗಿ ಸಹಕಾರ ಸಂಘ ನಡೀತಾ ಇದೆ. ನಮ್ಮ ತಾಲೂಕಿನಲ್ಲಿ ನೂರ ಎಪ್ಪತ್ತಾರು ಸಹಕಾರ ಸಂಘಗಳು ರಚನೆಯಾಗಿದ್ದು, ಎಂಬತ್ತೈದು ಮಹಿಳಾ ಸಂಘಗಳು, ತೊಂಬತ್ತೊಂದು ಪುರುಷರ ಸಂಘಗಳು ಸ್ಥಾಪನೆಯಾಗಿ ತಾಲೂಕಿನ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಕಟ್ಟಕಡೆ ಊರಿಗೂ ಸಹ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನ ಕೊಟ್ಟಿದ್ದೀವಿ. ಶಾಸಕರ ಒಂದು ನೇತೃತ್ವದಲ್ಲಿ, ದಿವಂಗತ ಚಿಕ್ಕಮಾದು ಸಾಹೇಬರ ಒಂದು ನೇತೃತ್ವದಲ್ಲಿ ಪ್ರತಿ ಒಂದು ಊರಿಗೂ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಕೊಟ್ಟಿದ್ವಿ. ಪಕ್ಕದ ಆಗತ್ತೂರಿಗೂ ಸಹ ಸಂಘ ರಚನೆ ಆಗಿದೆ. ಅಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗದೆ ಅದನ್ನ ಶಾಸಕರು ಈಗ ತಾನೇ ಹೇಳಿದ್ರು. ಒಂದಿನ ನಿಮ್ಮ ಆಫೀಸ್ಗೆ ಕರೀರಿ, ಬರ್ತೀನಿ, ಎರಡೂ ಕಡೆಯವ್ರನ್ನ ಕೂರ್ಸಿ ಮಾತಾಡಿ ಅವ್ರಿಗೂ ಸಹಕಾರ ಸಂಘ ರಚನೆ ಮಾಡ್ಕೊಳಕ್ ಅವಕಾಶ ಮಾಡ್ಕೊಡೋಣ ಅಂತೇಳಿ ಈಗ ಅವ್ರು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಸೂಪರ್ವೈಸರ್ ಕರೆದು ಆ ಗ್ರಾಮಕ್ಕೂ ಸಹ ಒಂದು ಸಹಕಾರ ಸಂಘವನ್ನ ಕೊಡ್ತೀವಿ.